ಓಂ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನವೆಂಬರ್ ತಿಂಗಳ ಅಮಾವಾಸ್ಯೆ ಈ ಬಾರಿ ಅತಿ ವಿಶಿಷ್ಟವಾದ ದಿನವಾಗಿದ್ದು, ದೇವತೆಗಳ ಮತ್ತು ಆ ದೇವತೆಗಳ ಆಶೀರ್ವಾದದಿಂದ ಕೆಲವು ರಾಶಿಗಳ ಜೀವನವೇ ಹೊಸ ಒಂದು ದಿಕ್ಕಿಗೆ ತಿರುವನ್ನು ಪಡಿತಾ ಇದೆ. ಈ ಅಮಾವಾಸ್ಯೆಯಂದು ಚಂದ್ರನು ಸಂಪೂರ್ಣವಾಗಿ ಅಸ್ತಮ ಆಗ್ತಾ ಇದ್ರು ಕೂಡ ಆ ಸಮಯದಲ್ಲೇ, ಆ ಅಸ್ತ ಸಮಯದಲ್ಲೇ ಒಂದು ಬೆಳಕಿನ ಹೊಸ ದೀಪಗಳು ಮೂಡ್ತಾ ಇವೆ. ಇತ್ತೀಚಿನ ಕಾಲದಿಂದ ಕಷ್ಟಪಟ್ಟು ನಾವೇನು ಮಾಡಿದ್ರೂ ಕೂಡ ಫಲ ಸಿಗದಂತೆ ಇದ್ದ ಈ ಐದು ರಾಶಿಯವರೇನಿದ್ದಾರೆ, ಈ ದಿನದಿಂದಲೇ, ಅಮಾವಾಸ್ಯೆ ದಿನದಿಂದಲೇ ಅವರಿಗೆ ಅದೃಷ್ಟದ ಹೊಸ ಬಾಗಿಲು ಅನ್ನೋದು ತೆರೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರ ಮನೆ ಮಠಗಳಲ್ಲಿ ಸುಖ ಸಂಪತ್ತು ಎಲ್ಲವೂ ತುಂಬಿಕೊಳ್ಳುತ್ತೆ. ಹಣಕಾಸಿನ ಒತ್ತಡ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲಸ ಯಾರ್ಯಾರು ಕೆಲಸ ಹುಡುಕ್ತಾ ಇದ್ದಾರೋ ಅವರಿಗೆ ಒಂದು ನಿರೀಕ್ಷೆಯ, ಅವ್ರು ಇಷ್ಟು ದಿನ ಏನು ನೋಡ್ತಾ ಇದ್ರು ಆ ಉದ್ಯೋಗ ಅನ್ನೋದು ದೊರೆಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾರಾದರೂ ದೂರವಾದರೂ ಕೂಡ ಅವರ ಒಂದು ಕೋಪದಿಂದ ಮಾತನಾಡದೇ ಇದ್ರೂ ಕೂಡ ಮತ್ತೆ ಅವರು ನಿಮ್ಮ ಜೀವನಕ್ಕೆ ಬಂದು ನಿಮಗೆ ಹಿತವನ್ನ ಕೊಡ್ತಾರೆ. ಕುಟುಂಬದವರು ನಿಮಗೆ ಹೆಮ್ಮೆ ಪಡುವಂತಹ ಕೆಲಸಗಳು ನಡೆಯುತ್ತೆ. ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ಮಹಾಫಲ ಅನ್ನೋದು ನಿಮಗೆ ದೊರೆಯುತ್ತೆ. ಇನ್ನು ವಿಶೇಷವಾಗಿ ಹೇಳೋದಾದರೆ, ಈ ಐದು ರಾಶಿಯವರಿಗೆ ಒಂದು ಅಮಾವಾಸ್ಯೆಯ ಒಂದು ಬೆಳಗಿನ ಸಮಯದಲ್ಲಿ ಹಾಲಿನಿಂದ ಶಿವಲಿಂಗ ಅಭಿಷೇಕ ಮಾಡಿದ್ದೇ ಆದರೆ ಹಿಂದಿನ ಎಲ್ಲ ಪಾಪಗಳು ನಿಮಗೆ ತೊಳೆದೋಗಿ ನಿಮಗೆ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರ ನಮಗೆ ಹೇಳುತ್ತೆ. ಮನಸ್ಸಿನಲ್ಲಿ ಇದ್ದ ದುಃಖ ಮತ್ತು ಅಶಾಂತಿ ನಿಧಾನವಾಗಿ ಕಳೆಯುತ್ತಾ ಸಂತೋಷದ ಚೈತನ್ಯ ಅನ್ನೋದು ತುಂಬಿಕೊಳ್ಳುತ್ತೆ. ಈ ದಿನ ಮಾಡಿದ ದಾನ ಧರ್ಮ ಕೂಡ ಸಾವಿರ ಪಟ್ಟು ಫಲವನ್ನ ನೀಡುತ್ತೆ. ಇನ್ನು ಮನೆಗೆ ಹೊಸ ವಸ್ತುಗಳು ಬರ್ತವೆ. ಹಳೆಯ ಸಾಲದ ಬಾಧೆ ಅನ್ನೋದು ನಿವಾರಣೆಯಾಗಿ ಹೋಗುತ್ತೆ. ದೇವರ ಜೀವನದಲ್ಲಿ ಇನ್ನು ದೇವರು ಕೆಲವರ ಒಂದು ಜೀವನದಲ್ಲಿ ಪವಾಡವನ್ನೇ ಮಾಡ್ತಾರೆ. ಧನಯೋಗ ಬಲವಾಗಿ ಪ್ರಾರಂಭವಾಗ್ತಾ ಇದೆ. ಮುಂದಿನ ಒಂದು ಇಪ್ಪತ್ತೇಳು ದಿನಗಳಲ್ಲಿ ಅದೃಷ್ಟದ ಒಂದು ಉಚ್ಚ ಮಟ್ಟ ಏನಿದೆ ಅದನ್ನ ನೀವು ಕಾಣ್ತೀರಾ. ಈ ಅಮಾವಾಸ್ಯೆಯ ರಾತ್ರಿ ಬೆಳಕು ಇಲ್ದಿದ್ರೂ ಕೂಡ ದೇವರ ಕೃಪೆಯಿಂದ ನಿಮ್ಮ ಮನೆಯಲ್ಲಿ ಭಾಗ್ಯ ದೀಪ ಬೆಳಗುತ್ತೆ. ನಂಬಿಕೆ ಇಟ್ಟು ನೀವು ಪ್ರಾರ್ಥನೆ ಮಾಡಿದ್ದೆ ಆದರೆ ಅಸಾಧ್ಯವು ಯಾವುದು ಇರೋದೇ ಇಲ್ಲ. ಅಮಾವಾಸ್ಯೆಯ ಈ ಶಕ್ತಿಯ ವಿಶ್ವದ ಪಂಚತತ್ವಗಳಲ್ಲಿ ಹೊಸ ಕಂಪನ ಅನ್ನೋದು ತರೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ. ದೇವತೆಗಳು ಮತ್ತು ಪಿತೃಗಳು ಮತ್ತು ಈ ದಿನ ಭೂಮಿಯ ಶಕ್ತಿ ವಲಯದೊಂದಿಗೆ ನೇರ ಸಂಪರ್ಕ ಸಾಧಿಸುವ ಒಂದು ಸಮಯ ಇದು. ಈ ಕಾರಣದಿಂದನೇ ಕೆಲವು ರಾಶಿಗಳವರು ಅನುಭವಿಸುವ ಬದಲಾವಣೆಗಳು ಅವರ ಮುಂದಿನ ವರ್ಷಗಳ ಭವಿಷ್ಯವನ್ನೇ ಬದಲಾಯಿಸುವಂತಹ ವಿಸ್ಮಯಗಳು ನಡೆಯುತ್ತೆ.
ಇನ್ನು ಮೊದಲನೇದಾಗಿ ಹೇಳೋದಾದರೆ ತುಲಾರಾಶಿ. ಈ ತುಲಾರಾಶಿಯವರ ವಿಚಾರ ಹೇಳಬೇಕಂದ್ರೆ ಇತ್ತೀಚೆಗೆ ಇವರ ಜೀವನದಲ್ಲಿ ಉಂಟಾದ ಎಷ್ಟೋ ಅಸ್ಥಿರತೆಗಳು, ಹಣಕಾಸಿನ ಸಮಸ್ಯೆಗಳು ಮತ್ತು ಸಂಬಂಧಗಳ ಒಂದು ಸಮಸ್ಯೆ ಕ್ರಮೇಣ ಪರಿಹಾರ ಅನ್ನೋದು ದೊರೀತಾ ಹೋಗುತ್ತೆ. ಇನ್ನು ನಕ್ಷತ್ರ ಈ ನಕ್ಷತ್ರದ ಅಧಿಪತಿಯು ಶುಕ್ರ. ಈ ಶುಕ್ರದೇವರು ಅಮಾವಾಸ್ಯೆಯ ನಂತರ ಒಂದು ಉಚ್ಚ ಸ್ಥಾನ ಏರೋದ್ರಿಂದ ಹೊಸ ಆರ್ಥಿಕ ಅವಕಾಶಗಳು ನಿಮ್ಮ ಬಾಗಿಲಿಗೆ ಬರುತ್ತೆ. ಇನ್ನು ಸಣ್ಣ ಒಂದು ಸಣ್ಣ ಸಣ್ಣ ಹೂಡಿಕೆ ಈ ದೊಡ್ಡ ಒಂದು ಮಟ್ಟದ ಒಂದು ಲಾಭವನ್ನು ತರುತ್ತೆ. ಮನೆಯವರ ಮಧ್ಯೆ ಒಂದು ನಡೆದ ಒಂದು ಒಳ್ಳೆಯ ಸನ್ ಸಂಬಂಧಗಳು ನಿಮಗೆ ಹೃದಯ ಸ್ಪರ್ಶಿಗಳು ಆಗುತ್ತೆ. ಇನ್ನು ಎರಡನೆಯದಾಗಿ ಹೇಳೋದಾದ್ರೆ ವೃಶ್ಚಿಕ ರಾಶಿಯವರು. ಈ ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಚಂದ್ರಗ್ರಹದ ಒಂದು ದೋಷ ನಿವಾರಣೆಯಾಗಿ ಇದು ಆತ್ಮಶಕ್ತಿ ಹೆಚ್ಚಿಸಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಹೊಸ ಯೋಜನೆಗಳು ಆರಂಭಿಸೋದಕ್ಕೆ ಸೂಕ್ತ ಸಮಯ ಅಂತಾನೆ ಹೇಳ್ಬಹುದು. ಇನ್ನು ವಿದೇಶ ಸಂಚಾರ ಅಥವಾ ಹೊಸ ಬಿಸ್ನೆಸ್ ನೀವೇನಾದರೂ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಪ್ರಯತ್ನ ಮಾಡ್ತಿದ್ದೀರಾ ಅಂದರೆ ನಿಮಗೆ ಗ್ಯಾರಂಟಿ ಯಶಸ್ಸು ಅನ್ನೋದು ಸಿಗುತ್ತೆ. ಇನ್ನು ಮೂರನೇದಾಗಿ ಹೇಳೋದಾದರೆ ಮಕರ ರಾಶಿ. ಈ ಮಕರ ರಾಶಿಯವರು ಈ ಅಮಾವಾಸ್ಯೆಯು ನಿಮ್ಮ ಜೀವನ ಸ್ಥಿರತೆ ತರೋದಕ್ಕೆ ಕಾರಣವಾಗುತ್ತೆ. ಇನ್ನು ಯಾರ್ಯಾರು ಉದ್ಯೋಗದಲ್ಲಿ ಇರ್ತೀರಲ್ಲ ಅವರಿಗೆಲ್ಲ ಹಿರಿಯರಿಂದ ಮೆಚ್ಚುಗೆಯನ್ನು ಪಡೀತಾರೆ. ಕೆಲವರಿಗೆ ಸಂಬಳ ಜಾಸ್ತಿ ಆಗುತ್ತೆ ಮತ್ತು ಪದ ಉನ್ನತಿ ಜಾಸ್ತಿ ಆಗುತ್ತೆ. ಇವೆಲ್ಲವೂ ಕೂಡ ನಿಮಗೆ ಒಳ್ಳೆ ಉದ್ಯೋಗದಲ್ಲಿ ಬಡ್ತಿ ಅನ್ನೋದು ಸಿಗುತ್ತೆ. ನೀವು ತುಂಬ ಹೈ ಲೆವೆಲ್ಗೆ ಇರ್ತೀಯ. ಮತ್ತು ನಾಲ್ಕನೆಯದು ಕುಂಭರಾಶಿಯವರು. ನಿಮ್ಮ ಗುರುಗ್ರಹದ ಅನುಗ್ರಹದಿಂದ ಈಗ ನೀವು ಮಾಡಿದ ಒಂದು ಪರಿಶ್ರಮಕ್ಕೆ ಫಲ ಅನ್ನೋದು ಗ್ಯಾರಂಟಿ ನಿಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ಕುಟುಂಬದಲ್ಲಿ ಹೊಸ ಸದಸ್ಯರ ಹೊಸ ಒಂದು ಸದಸ್ಯರ ಆಗಮನ ಆಗೋದ್ರಿಂದ ಒಂದು ಒಳ್ಳೆ ಸಂದೇಶ ಅನ್ನೋದು ನಿಮಗೆ ಬರುತ್ತೆ. ಆಸ್ತಿಪಾಸ್ತಿ ವಿಚಾರದಲ್ಲಿ ನಿಮಗೆ ನಿಮ್ಮ ಕಡೆ ಆಗುವಂಥ ಎಲ್ಲ ತೀರ್ಮಾನಗಳು ಕೂಡ ಬರುತ್ತೆ. ಇನ್ನು ಐದನೇದು ಮೀನರಾಶಿ. ಅಮಾವಾಸ್ಯೆಯ ಈ ದಿನದ ನಂತರ ನಿಮ್ಮ ಒಂದು ಧನಸ್ಥಾನ ಏನಿದೆ ಅದು ಬಲವಾಗುತ್ತಾ ಒಂದು ಹೋಗಿ ಹೊಸ ಆದಾಯ ಅನ್ನೋದು, ಹೊಸ ಆದಾಯ ಮಾರ್ಗಗಳು ನಿಮಗೆ ಬರುತ್ತೆ. ದುಡ್ಡು ಎಲ್ಲಿಂದ ಬರುತ್ತೆ ಗೊತ್ತಾಗಲ್ಲ. ಕೆಲವರಿಗೆ ಸಿಕ್ಕಾಪಟ್ಟೆ ಭಾಗ್ಯ ಬಂದ್ಬಿಡುತ್ತೆ. ಇನ್ನು ಪ್ರಾರ್ಥನೆ ಹಾಗೂ ಪಿತೃತರ್ಪಣ ನೀವು ಮಾಡಿದ್ದೇ ಆದರೆ ಇನ್ನಷ್ಟು ಶಾಂತಿ ಮತ್ತು ಸಮೃದ್ಧಿ ನಿಮ್ಮ ಜೀವನಕ್ಕೆ ಬರುತ್ತೆ. ಒಟ್ಟಾರೆ ಈ ಐದು ರಾಶಿಯವರು ನವೆಂಬರ್ ಈ ಅಮಾವಾಸ್ಯೆಯ ಶಕ್ತಿಯಿಂದ ಹೊಸ ಅಧ್ಯಾಯ ಅನ್ನೋದು ಇವರಿಗೆ ಪ್ರಾರಂಭವಾಗಿ ದೇವರು ನಿಮ್ಮ ಜೀವನದಲ್ಲಿ ಬೆಳಕು ತರ್ತಾರೆ. ಧನ, ಧರ್ಮ, ಶಾಂತಿ, ಆರೋಗ್ಯ, ಸಂತೋಷ ಎಲ್ಲ ನಿಮ್ಮ ಮನೆಯ ತುಂಬಿರಲಿ ಅಂತ ನಾನು ಹಾರೈಸ್ತೇನೆ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಕೂಡ ತಮ್ಮ ರಾಶಿ ಹೆಸರು ಕಮೆಂಟ್ ಮಾಡಿ ಮತ್ತು ಆ ರಾಶಿಯಲ್ಲಿ ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ, ನಿಮ್ಮ ಮನೆ ದೇವ್ರನ್ನ ಕಮೆಂಟ್ ಮಾಡಿ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಾನು ಒಂದು ಹೊಸ ವೆಂಚರ್ಗೆ ಕೈ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಬರ್ಡೇ ಆಗ ಇರೋದ್ರಿಂದ ಎಲ್ಲರೂ ವಿಶ್ ಮಾಡಿ ಮತ್ತು ನನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.